ದೂರದಲ್ಲಿ ಹವಿ ನಿಂತಿರುವುದು ಅಸ್ಪಷ್ಟವಾಗಿ ವಿನಿಗೆ ಕಾಣಿಸಿತು. ಟಾರ್ಚ್ ಬೆಳಕು ಅತ್ತಿತ್ತ ಆಡಿಸುತ್ತಿದ್ದರೆ ಚಿರತೆಯು ಗಾಬರಿಯಿಂದ ಒಂದೇ ಕಡೆ ಕುಳಿತಿತ್ತು. ಅಯ್ಯೋ ದೇವ್ರೇ, ಅಕಸ್ಮಾತ್ ಈ ಚಿರತೆ ಹವಿಯನ್ನ ತಿಂದರೆ ಏನು ಗತಿ? ನಾನೇನು ಮಾಡಲಿ? ಯಾಕಾದರೂ ಈ ಕಾಡಿಗೆ ಬಂದ್ವೋ? ಈ ಸ್ಲೀಪಿಂಗ್ ಬ್ಯಾಗ್ನಿಂದ ನಾನೇ ಹೊರಗೆ ಹೋಗಿ ಹವಿಯನ್ನು ಕಾಪಾಡ್ತೀನಿ, ಮನದಲ್ಲೇ ನಿರ್ಧಾರ ಮಾಡಿದಳು ವಿನೀಶಾ. ಅವಳ ಕೈಕಾಲುಗಳು ನಡುಗುತ್ತಿದ್ದವು. ಹೊರಗೆ ಹೋಗಲು ಅವಳಲ್ಲಿ ಧೈರ್ಯ ಇರಲಿಲ್ಲ. ಕೊನೆಗೆ ಹವಿಯು ಹೇಳಿದ ಮಾತು ನೆನಪಾಯಿತು. ಜೋರಾಗಿ ಕೂ ಎಂದು ಕೂಗಲು ನಿರ್ಧರಿಸಿದಳು. ಮೊದಲಿಗೆ ಅವಳ ಗಂಟಲಿನಿಂದ ಧ್ವನಿಯು ಹೊರಡಲೇ ಇಲ್ಲ. ನಂತರ ಮನಸ್ಸನ್ನು ಸಮಾಧಾನಪಡಿಸಿಕೊಂಡು ಕಣ್ಮುಚ್ಚಿ ಕೂ ಓ ಮಾ ಬಾ ಬಾ ಎಂದು ಕೂಗಿದಳು. ಯಾವಾಗ ಚಿರತೆಯ ಕಿವಿಗೆ ವಿನಿಯ ದನಿ ಬಿತ್ತೋ ಅದು ಚಂಗನೆ ಸ್ಲೀಪಿಂಗ್ ಬ್ಯಾಗ್ ಕಡೆ ನೆಗೆಯಿತು. ತಕ್ಷಣವೇ ಹವಿಯು ಟಾರ್ಚ್ ಆಫ್ ಮಾಡಿ ಚಿರತೆಯ ಕಣ್ಣಿಂದ ದೂರಾಗಿ ಪೊದೆಯೊಳಗೆ ಹೊಕ್ಕಿಕೊಂಡನು. ಅವನ ಎದೆಬಡಿತ ಹೆಚ್ಚಾಗಿತ್ತು. ಮನುಷ್ಯನ ಬೆವರಿನ ವಾಸನೆ ಹಿಡಿದು ಬಂದಿತ್ತು ಆ ಚಿರತೆಯು. ವಿನಿಯ ಕೂಗಿದಾಕ್ಷಣ ಚಿರತೆಯು ಸ್ಲೀಪಿಂಗ್ ಬ್ಯಾಗ್ ಬಳಿ ಬಂದು ಜೋರಾಗಿ ಪರಪರ ಎಂದು ಕೆರೆಯಿತು. ಆದರೆ ಆ ಬ್ಯಾಗ್ ಬಹಳ ಗಟ್ಟಿ ಇದ್ದಿದ್ದರಿಂದ ವಿನಿಗಾಗಲಿ ಬ್ಯಾಗಿಗಾಗಲಿ ಯಾವುದೇ ತೊಂದರೆ ಆಗಲಿಲ್ಲ. ಚಿರತೆಯು ಪಂಜದಿಂದ ಜೋರಾಗಿ ಬೀಸಿದಾಗ ವಿನಿಗೆ ಕೊಂಚ ನೋವಾಯಿತಾದರೂ ಹೆಚ್ಚಿನ ತೊಂದರೆ ಆಗಲಿಲ್ಲ. ಅವಳ ಕಾಲುಗಳು ಉರಿಯಲು ಪ್ರಾರಂಭಿಸಿದ್ದವು. ಮೊದಲೇ ಕೆಂಜಗಗಳು ಕಚ್ಚಿದ್ದರಿಂದ ಸ್ಲೀಪಿಂಗ್ ಬ್ಯಾಗ್ನಲ್ಲಿನ ಕಾವಿಗೆ ಮತ್ತಷ್ಟು ತುರಿಕೆ ಹೆಚ್ಚಾಗಿತ್ತು. ಚಿರತೆಯು ಇವಳ ಮೇಲೆ ದಾಳಿ ಮಾಡುವಾಗ ತುಟಿಕ್ ಪಿಟಿಕ್ ಎನ್ನದೇ ಮೌನವಾಗಿ ಕಣ್ಮುಚ್ಚಿದ್ದಳು. ಹಸಿದಿದ್ದ ಚಿರತೆಯದು ಬೇಟೆ ಕೈತಪ್ಪಿದ್ದಕ್ಕಿಂತ ತನಗೆ ಏನೂ ಸಿಗಲಿಲ್ಲವೆಂಬ ಸಿಟ್ಟಿನಲ್ಲಿ ಜೋರಾಗಿ ಘರ್ಜಿಸಿತು. ಪೊದೆಯೊಳಗೆ ಅಡಗಿ ಕುಳಿತಿದ್ದ ಹವಿಯ ತಲೆಗೆ ಉಪಾಯವೊಂದು ಹೊಳೆಯಿತು. ತಾನು ಜೋರಾಗಿ ಸಿಂಹದ ರೀತಿ ಘರ್ಜಿಸಿದನು. ಆದರೇನು ಪ್ರಯೋಜನ? ಸಿಂಹದ ಘರ್ಜನೆಯ ಶಕ್ತಿ ಮನುಷ್ಯನ ಧ್ವನಿಯಿಂದ ಹೊರಡಲು ಸಾಧ್ಯವೇ? ಕಾಡಿನ ರಾಜ ಘರ್ಜಿಸಿದರೆ ವನವೆಲ್ಲ ಕಂಪಿಸುವುದು. ನರಮಾನವ ಕೂಗಿಗೆ ಹುಳಗಳೂ ಹಾರಿ ಹೋಗಲಾರವು. ಇದೆಲ್ಲ ತಿಳಿದಿದ್ದರೂ ಹವಿಶ್ ದೇವರ ಮೇಲೆ ಭಾರ ಹಾಕಿ ಪುನಃ ಪುನಃ ಘರ್ಜಿಸಿದ. ಅದೇನು ಅವನ ಅದೃಷ್ಟವೋ ಅಥವಾ ದೈವಕೃಪೆಯೋ, ಆ ಸದ್ದಿಗೆ ಬೆದರಿದ ಕೆಲವು ಜಿಂಕೆಗಳು ಅತ್ತ ಓಡಿ ಬರುತ್ತಿದ್ದವು. ಅದನ್ನು ಗಮನಿಸಿದ ಚಿರತೆಯು ತಕ್ಷಣವೇ ಜಿಂಕೆಗಳ ಹಿಂಡಿನ ಮೇಲೆ ದಾಳಿ ಮಾಡಿತು. ಚಿರತೆ ದೂರ ಓಡಿದ್ದನ್ನು ಖಚಿತಪಡಿಸಿಕೊಂಡ ಹವಿಯು ತಕ್ಷಣ ಟೆಂಟ್ ಬಳಿ ಗನ್ ಹಿಡಿದು ನಿಂತನು.
ದೂರಕ್ಕೆ ಟಾರ್ಚ್ ಬೆಳಕು ಹಾಯಿಸಿದಾಗ ಜಿಂಕೆಯೊಂದನ್ನು ಚಿರತೆ ಹೊತ್ತೊಯ್ದದ್ದು ಸ್ಪಷ್ಟವಾಗಿ ಕಂಡಿತು. ತಡಮಾಡದೆ ಒಟ್ಟುಗೂಡಿಸಿದ್ದ ಕಟ್ಟಿಗೆಗಳಿಗೆ ಬೆಂಕಿಯಿಟ್ಟನು. ಒಂದೆರಡು ಆಟಂಬಾಂಬ್ಗಳನ್ನೂ ಹಚ್ಚಿ ದೂರಕ್ಕೆ ಎಸೆದನು. ಅದು ಢಂ ಎಂದ ಸದ್ದಿಗೆ ಪಕ್ಷಿಗಳೆಲ್ಲ ಹಾರಿಹೋದವು. ವಿನಿಗೆ ಸ್ಲೀಪಿಂಗ್ ಬ್ಯಾಗ್ನಿಂದ ಹೊರಬರುವಂತೆ ತಿಳಿಸಿದನು ಹವೀಶ್. ಅವಳು ಭಯಕ್ಕೆ ಬೆವರಿಹೋಗಿದ್ದಳು. ನಿಧಾನವಾಗಿ ಸ್ಲೀಪಿಂಗ್ ಬ್ಯಾಗ್ನಿಂದ ಹೊರಬಂದವಳೇ ಅಳುತ್ತಾ ಇವನ ಭುಜಕ್ಕೊರಗಿದಳು ವಿನೀಶಾ. ವಿನಿ, ಹೆದರಬೇಡ, ಏನೂ ಆಗಿಲ್ಲ, it's okay. ಒಂದು ಚಿರತೆ ಅಷ್ಟೇ ತಾನೇ, ನಿನಗೇನೂ ಆಗಿಲ್ಲ ಅಲ್ವಾ? ಮೇಲ್ನೋಡು, ಕತ್ತೆತ್ತು. ಅವಳ ಗಲ್ಲ ಹಿಡಿದು ಎತ್ತಿದನು ಹವೀಶ್. ವಿನಿಯು ಅಕ್ಷರಶಃ ನಡುಗುತ್ತಿದ್ದಳು. ತಾನೂ ಕಾಡಿಗೆ ಬರಬೇಕು ಎಂದು ಕುಣಿದಾಡಿಕೊಂಡು ಬಂದವಳಿಗೆ ಕಾಡಿನ ವಾಸ ಎಷ್ಟು ಕಷ್ಟ ಎಂದು ತಿಳಿದು ಭಯಕ್ಕೆ ಮಾತೇ ಬರದಂತಾಯಿತು. ನಗು ನಗುತ್ತಾ ಹರಟೆ ಹೊಡೆಯುತ್ತಿದ್ದವಳು ಒಂದು ಚಿರತೆಯ ದಾಳಿಗೆ ಬೆದರಿದ್ದಳು. ಆ ಚಿರತೆಯು ಸುಮಾರು 5-6 ಅಡಿಗಳಷ್ಟು ದೂರದವರೆಗೂ ಇವಳನ್ನು ಎಳೆದಾಡಿತ್ತು, ಕಚ್ಚಲು ಪ್ರಯತ್ನಿಸಿತ್ತು. ಆದರೆ ಯಾವುದೂ ಫಲಕಾರಿಯಾಗಿರಲಿಲ್ಲ. ತುಂಬ ಹತ್ತಿರದಿಂದ ಕತ್ತಲಲ್ಲಿ ಹೊಳೆವ ಆ ಕಣ್ಗಳು ವಿನಿಯ ಹೃದಯದಲ್ಲಿ ಕಂಪನವನ್ನುಂಟು ಮಾಡಿದ್ದವು. ಹವಿಯು ವಿನಿಯನ್ನು ಸಮಾಧಾನಪಡಿಸಿ ಟೆಂಟಿನೊಳಗೆ ಕರೆದುಕೊಂಡು ಹೋದನು. ಅವಳ ತಲೆಗೂದಲು ಕೆದರಿತ್ತು. ಶಾಕ್ಗೆ ಒಳಗಾಗಿದ್ದರಿಂದ ಮಾತು ಬಾರದೆ ಮೂಕಿಯಂತಾಗಿದ್ದಳು ವಿನೀಶಾ. ಗೆಳತಿಯನ್ನು ಟೆಂಟ್ನಲ್ಲಿ ಕೂರಿಸಿ ಮತ್ತೊಮ್ಮೆ ಟಾರ್ಚ್ ಹಿಡಿದು ಹೊರಗಿನ ವಾತಾವರಣವನ್ನು ಪರಿಶೀಲಿಸಿದನು ಹವೀಶ್. ಯಾವುದೇ ತೊಂದರೆ ಇಲ್ಲ ಎಂದು ಖಚಿತವಾದ ನಂತರ ಒಳಬಂದು ಅವಳ ಪಕ್ಕದಲ್ಲಿ ಕುಳಿತು ಮೆಲ್ಲನೆ ತಲೆಗೂದಲಿನ ಮೇಲೆ ಕೈ ಆಡಿಸುತ್ತಾ, ವಿನಿ, ಕಾಡು ಅಂದರೆ ಹೀಗೆ ಕಣೆ, ಜೀವವನ್ನು ಕೈಯಲ್ಲಿ ಹಿಡ್ಕೊಂಡಿರಬೇಕು. ನಿನಗೆ ಏನೂ ಆಗಿಲ್ಲ ತಾನೇ? ಮುದ್ದು ನೋಡಿಲ್ಲಿ, ನನ್ನ ನೋಡು, ನಾನು ಬದುಕಿರೋವರೆಗೂ ನಿನಗೇನೂ ಆಗೋಕ್ಕೆ ಬಿಡಲ್ಲ. ಬಹುಶಃ ನಾನೇ ಸ್ವಲ್ಪ ಅಜಾಗರೂಕನಾದೆ ಅನಿಸುತ್ತೆ. ಆ ಚಿರತೆ ನಮ್ಮ ವಾಸನೆ ಹಿಡಿದು ಇಲ್ಲಿವರೆಗೂ ಬಂದಿದೆ ಅಂದರೆ ನಾವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಿತ್ತು. ಹೋಗಲಿ ಬಿಡು, ಈಗ ಯಾವ ಅಪಾಯನೂ ಆಗಿಲ್ಲ ಅಲ್ವಾ? ಅದು ಜಿಂಕೆಯನ್ನು ಬೇಟೆ ಆಡಿದೆ. ನೀನು ಇಲ್ಲೇ ಕುತ್ಕೋ, ನಾನು ನೂಡಲ್ಸ್ ಮಾಡಿಕೊಡ್ತೀನಿ. ಇಲ್ಲಿ ನೋಡಿಲ್ಲಿ, ನಿನಗೆ ಎಲ್ಲಾದರೂ ನೋವಾಯ್ತಾ? ಗಾಯ ಆಯ್ತಾ? ನನ್ನ ಹತ್ರ ಹೇಳು, ಯಾಕೆ ಹೀಗೆ ಮೌನವಾಗಿದ್ದೀಯಾ? ಏನಾದರೂ ಮಾತಾಡು, ನೀನು ಸುಮ್ಮನೆ ಇದ್ದರೆ ನನ್ನ ಹೃದಯನೇ ಒಡೆದು ಹೋಗುತ್ತೆ. ಕಣ್ಣ ಹನಿಗಳೇ ಹೇಳಿತ್ತು ಹವಿಯ ಮನದ ಭಾವವನ್ನು.
ವಿನಿಶಾ ಒಂದೇ ಸಮನೆ ಜೋರಾಗಿ ಅತ್ತಳು. ಹವಿಯು ಅವಳನ್ನು ಸಮಾಧಾನ ಪಡಿಸಿದನು. ಅವಳ ಭಯವನ್ನು ದೂರ ಮಾಡಲು ಧೈರ್ಯದ ಮಾತುಗಳನ್ನಾಡಿದನು. ತಾನೇ ನೂಡಲ್ಸ್ ಮಾಡಿ ಅದನ್ನು ವಿನಿಗೆ ಚಮಚದಿಂದ ತಿನ್ನಿಸಿದನು. ಇವನ ಪ್ರೀತಿಗೆ ಅಕ್ಷರಶಃ ಸೋತಿದ್ದಳು ವಿನಿ. ನನಗೆ ತುಂಬ ಭಯ ಆಯಿತು. ಆ ಚಿರತೆ ನಿನಗೇನು ಮಾಡುತ್ತೋ ಅಂತ ಜೋರಾಗಿ ಕೂಗಿದೆ. ಅದು ನನ್ನ ಹತ್ರ ಬಂದು ನನ್ನನ್ನೇ ಎಳೆದಾಡ್ತು. ನಾನು ಸತ್ತೆ ಅಂದ್ಕೊಂಡೆ. ಆಮೇಲೆ ಅದು ಹೋಯಿತು. ಅದ್ರ ಕಣ್ಗಳು ನೆನೆಸ್ಕೊಂಡ್ರೆ ನನಗೀಗಲೂ ಭಯ ಆಗುತ್ತೆ. ಕಣ್ಣೀರು ಒರೆಸಿಕೊಳ್ಳುತ್ತಾ ಬಾಯಿ ಆ ಮಾಡಿದಳು ವಿನಿ. ಬಿಡು ಅದನ್ನೆಲ್ಲ, ನೆನಪ್ಯಾಕೆ ಮಾಡ್ಕೊತೀಯ? ನೋವಾಗಿಲ್ಲ ತಾನೇ ನಿನಗೆ? It's okay, ಈಗ ಅಳಬೇಡ, ಇಲ್ಲಾಂದರೆ ನೂಡಲ್ಸ್ಗೆ ಉಪ್ಪು ಜಾಸ್ತಿ ಆಗಿದೆ ಅಂತೀಯ, ಸೊರ್ ಸೊರ್ ಅಂತ ಮೂಗಲ್ಲಿ ಸುರಿಸ್ತಿದೀಯ, ಒರೆಸ್ಕೋ ಅದನ್ನು ನಕ್ಕನು ಹವಿಶ್. ನನಗೇನು ನೆಗಡಿ ಆಗಿಲ್ಲ, ಉಪ್ಪು ಸರಿಯಾಗೇ ಇದೆ, ನಾನು ನಿನ್ನ ಥರ ಕೊಳಕಿ ಅಲ್ಲ. ನೀನು ಇರ್ತೀಯಲ್ಲ, ನನಗೆ ಯಾಕೆ ಭಯ? ಚಿರತೆ ದಾಳಿ ಮಾಡ್ತು ಅನ್ನೋದು ಬಿಟ್ಟರೆ ಬೇರೇನೂ ನೋವಾಗಿಲ್ಲ. ನಾಳೆ ಊರಿಗೆ ಹೋಗೋಣ, ನಾನು ಇಲ್ಲಿರಲ್ಲ ಮುಖ ಊದಿಸಿಕೊಂಡು ಹೇಳಿದಳು ವಿನೀಶಾ. ಓ ಆಗಲಿ ಪ್ರಾಣಸಖಿ, ನೀನು ಹೇಳಿದ್ಮೇಲೆ ಮುಗೀತ್, ವಾಪಸ್ ಊರ ಕಡೆ ಹೋಗ್ತಿರೋದೆ. ಆ ಆಯಿಂಟ್ಮೆಂಟ್ ತಗೋ, ಹಾಗೆ ನನ್ನ ಬರ್ಮುಡ ಪ್ಯಾಂಟ್ ಹಾಕೋ, ನಾನೇ ಬಂದು ಆಯಿಂಟ್ಮೆಂಟ್ ಹಚ್ತೀನಿ, ಕಾಲು ಕೆಂಪಾಗಿದೆ ನಿಂದು. ಟೆಂಟ್ ಒಳಗೆ ಪ್ಯಾಂಟ್ ಚೇಂಜ್ ಮಾಡು, ನಾನು ಹೊರಗಡೆ ನೂಡಲ್ಸ್ ತಿಂತಿರ್ತೀನಿ. ಈ ಚಾರ್ಜಬಲ್ ಬಲ್ಬ್ ಆಫ್ ಮಾಡು, ಸುಮ್ಮನೆ ವೇಸ್ಟು, ಮೊಬೈಲ್ ಬೆಳಕೆ ಸಾಕು, ಬೇಗ ಬೇಗ ರೆಡಿ ಇರು, ಬಂದು ಹಚ್ತೀನಿ ಎಂದವನೇ ಟೆಂಟ್ನಿಂದ ಹೊರನಡೆದ ಹವಿಶ್. ಅವನು ಹೊರಗೆ ಹೋಗುವುದನ್ನು ಕಂಡ ವಿನಿಶಾಳು, ನಾನು ಕರೆಯೋವರೆಗೂ ಈ ಕಡೆ ಬರಬೇಡ, ಬಂದರೆ ಅಷ್ಟೇ ನೋಡು ಗುಮ್ಮಿಯಂತೆ ಹೇಳಿ ಟೆಂಟ್ ಜಿಪ್ ಹಾಕಿಕೊಂಡಳು ವಿನೀಶಾ. ಹವಿಯು ಹೊರಗಡೆ ನೂಡಲ್ಸ್ ತಿಂದು ಪಾತ್ರೆಯನ್ನು ತೊಳೆದ. ಆ ನಂತರ ಮತ್ತೊಂದಷ್ಟು ದೊಡ್ಡ ದೊಡ್ಡ ಕಟ್ಟಿಗೆ ಮತ್ತು ದಿಮ್ಮಿಗಳನ್ನು ಅಗ್ನಿಗೆ ಹಾಕಿದ. ಅವು ರಾತ್ರಿಯಿಡೀ ಉರಿಯುತ್ತವೆ ಎಂದು ಅವನಿಗೆ ಗೊತ್ತಿತ್ತಾದರೂ ಮೊದಲೇ ತಂದಿದ್ದ ಸೀಮೆ ಎಣ್ಣೆಯನ್ನು ಅದರ ಮೇಲೆ ಸುರಿದ. ವಿನೀಶಾ ಟೆಂಟಿನೊಳಗೆ ಬಟ್ಟೆ ಬದಲಾಯಿಸಿದ್ದಳು. ಟೆಂಟಿನ ಜಿಪ್ ತೆಗೆದು, ಬಾ ಹವಿ, ಎಲ್ಲಿಟ್ಟಿದೀಯ ಆಯಿಂಟ್ಮೆಂಟ್ ಎಂದು ಜೋರಾಗಿ ಕೂಗಿದಳು. ಅವಳ ದನಿ ಆಲಿಸುತ್ತಲೇ ಹವಿಯು ಅತ್ತ ಕಡೆ ಧಾವಿಸಿದ. ಒಳಬಂದವನೇ ಬಲ್ಪನ್ನು ಆನ್ ಮಾಡಿ, ಏ ಕೋತಿ, ಅಲ್ಲೇ ಇಲ್ವಾ ಆಯಿಂಟ್ಮೆಂಟು, ಅದೇ ತಗೋ ಕುಳಿತ. ಯಾವುದಕ್ಕೂ ಸೇಫ್ಟಿಗೆ ಟೆಂಟಿನ ಜಿಪ್ ಮುಕ್ಕಾಲು ಹಾಕಿದನು ಹವಿ. ತಕ್ಷಣವೇ ಕೊಂಚ ಹಿಂದೆ ಸರಿದ ವಿನಿಯು, ಯಾಕೆ ಟೆಂಟ್ ಜಿಪ್ ಹಾಕ್ತಿದೀಯಾ? ಬೇಡ, ನನಗೆ ಯಾವ ಆಯಿಂಟ್ಮೆಂಟು ಬೇಡ ವರಾತ ತೆಗೆದಳು.
ಅದೇ ನೋಡಿವಾಗ ನನ್ನ ಏನು ಅನ್ಕೊಂಡಿದ್ಯಾ? ರಾತ್ರಿಯೆಲ್ಲ ಇಲ್ಲೇ ಬಿದ್ದು ಉರುಳಾಡ್ತೀನಿ ಅಂತನಾ? ಒಳ್ಳೆ ಕುರಿ ಮಂದೆ ಇದ್ದಂಗಿದೆ. ಅದರಲ್ಲೂ ನಾನು ನೀನು ಇಬ್ಬರೇ ಈ ಟೆಂಟಲ್ಲಿ. ಉಸಿರಿಡೋಕ್ಕಾಗದೆ ಕೈಲಾಸಕ್ಕೆ ಪಾರ್ಸಲ್ ಆಗ್ತೀವಿ ಅಷ್ಟೇ. ತೆಪ್ಪಗೆ ಕಾಲು ಚಾಚು. ಕೋಪದಿಂದ ರೇಗಿದವನೇ ಅವಳ ಸುಕೋಮಲವಾದ ಕಾಲನ್ನು ಸ್ಪರ್ಶಿಸಿದ. ಇವನು ಮುಟ್ಟುತ್ತಲೇ ಉರಿ ಉರಿ ಎಂದು ಚೀರಿದಳು ವಿನೀಶಾ. ಸ್ವಲ್ಪ ಇರು, ಆ ಆಯಿಂಟ್ಮೆಂಟ್ ಹಚ್ಚಿದ ತಕ್ಷಣ ತಣ್ಣಗಾಗುತ್ತೆ, ನಾಳೆ ಅಷ್ಟೊತ್ತಿಗೆ ಸ್ವಲ್ಪ ಉರಿನೂ ಇರಲ್ಲ ಎಂದವನೇ ಅವಳ ಕಾಲಿಗೆ ಆಯಿಂಟ್ಮೆಂಟ್ ಹಚ್ಚಿದ. ವಿನಿಗೆ ತಣ್ಣನೆಯ ಅನುಭವವಾಯಿತು. ನಾಚುತ್ತಾ ಮುಖ ತಿರುಗಿಸಿದಳು. ಹೌದು, ಆವಾಗಲೇ ಬಲ್ಬ್ ಆಫ್ ಮಾಡು ಅಂದೆ, ಇವಾಗ ಆನ್ ಮಾಡಿದೆಯಲ್ಲ ಯಾಕೆ? ಮುಗ್ಧೆಯಂತೆ ಪ್ರಶ್ನಿಸಿದಳು ವಿನೀಶಾ. ನಿನಗ್ಯಾಕೆ ಅವೆಲ್ಲ? ಈಗ ಉರಿ ಕಮ್ಮಿ ಆಗ್ತಿದೆ ತಾನೇ, ಸ್ವಲ್ಪ ಸುಮ್ಮನೆ ಇರು. ಮತ್ತೆಲ್ಲಿ ಉರಿತಿದೆ ಹೇಳು, ಹಚ್ತೀನಿ. ನೂಡಲ್ಸ್ ಸಾಕಾಯ್ತಾ ತಿಂದಿದ್ದು? ಉಪ್ಪಿಟ್ಟು ಮಾಡಲಾ? ನನ್ನ ಹತ್ರ ಇದ್ದಾವೆ ಇನ್ನೊಂದಷ್ಟು. ಸಹಜವಾಗಿ ಕೇಳಿದನು ಹವಿಶ್. ಏನೂ ಬೇಕಾಗಿಲ್ಲ, ನಾನು ಕೇಳಿದ್ದಕ್ಕೆ ನೀನೇನು ಹೇಳಬೇಡ. ಅದೇ ನಿನ್ನ ಪ್ರಶ್ನೆಗೆ ನಾನು ಯಾಕೆ ಉತ್ತರ ಕೊಡಲಿ? ಹೋಗು ಹೋಗು, ನೀನು ಆ ಬ್ಯಾಗಲ್ಲಿ ಬಿದ್ಕೋ, ನಾನು ಈ ಟೆಂಟಲ್ಲೇ ಒಬ್ಬಳೇ ಮಹಾರಾಣಿ ಥರ ಮಲ್ಕೊತೀನಿ. ಚಿರತೆ ದಾಳಿಯನ್ನು ಅರೆಕ್ಷಣ ಮರೆತಿದ್ದಳು ವಿನೀಶಾ. ಸರಿ, ನಾನೊಂದು ಪ್ರಶ್ನೆ ಹೇಳ್ತೀನಿ, ಸರಿಯಾಗಿ ಉತ್ತರ ಕೊಟ್ಟರೆ ನೀನೊಬ್ಬಳೇ ಮಲಗುವಂತೆ, ಓಕೆನಾ? ಪ್ರಶ್ನಿಸಿದನು ಹವಿಶ್. ಓ, ಅದೇನು ಕೇಳು, ಹೇಳ್ತೀನಿ, ನಾನೊಬ್ಬಳೇ ಇಲ್ಲಿ ಮಲಗಬೇಕು ಅಷ್ಟೆ ಹೇಳಿದಳು ವಿನಿ. ಇಂಗ್ಲೀಷ್ನಲ್ಲಿ ಕ್ಯೂಟ್ ಸ್ಪೆಲ್ಲಿಂಗ್ ಕರೆಕ್ಟಾಗಿ ಹೇಳು, ನಾನು ಎದ್ದೋಗ್ತೀನಿ. ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದನು. CUTE cute ಮುಂಗುರುಳ ಸರಿಸಿ ಹೇಳಿದಳು ವಿನೀಶಾ. ತಪ್ಪು ತಪ್ಪು, ಇಂಗ್ಲೀಷ್ನಲ್ಲಿ ಕ್ಯೂಟ್ ಸ್ಪೆಲ್ಲಿಂಗು YOU ಎಂದಾಕ್ಷಣ ಅವಳ ಮೊಗವು ನಾಚಿಕೆಯಿಂದ ತುಂಬಿತು. ಏ ಹೋಗೋ ಕೋತಿ ಪಾಂಡ ಎಂದು ಇವನನ್ನು ಬೈದು ಕಳಿಸಿದಳು. ವಿನಿಯು ಟೆಂಟ್ನಲ್ಲಿ, ಹವಿಯು ಬ್ಯಾಗ್ನಲ್ಲಿ ಆ ರಾತ್ರಿ ಕಾಲ ಕಳೆದರು. ರಾತ್ರಿ ಪುನಃ ಯಾವುದಾದರೂ ಪ್ರಾಣಿ ದಾಳಿ ಮಾಡಬಹುದೇ? ಇವರು ಮಧ್ವಾಕ್ಷಿಪುರಕ್ಕೆ ಹಿಂದಿರುಗುವರೋ ಅಥವಾ ಮುಂದೆ ಸಾಗುವರೋ? ವಿನಿಯ ಮನಸ್ಸು ಆ ರಾತ್ರಿ ಬದಲಾಗುವುದೇ? ಇವೆಲ್ಲವನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯಿನ್ ಆಗಿ. ಧನ್ಯವಾದಗಳು.